ಹೈ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಅದ್ಯಾಕೋ ಗೊತ್ತಿಲ್ಲ, ಮೊದಲಿಂದಲೂ ಕೂಡ ಅಷ್ಟೇನೆ, Vinay ಗೆ ಪ್ರತಾಪ್ ಅವರನ್ನ ಕಂಡ್ರೆ ಆಗೋದೇ ಇಲ್ಲ. ಪ್ರತಾಪ್ ಅವರನ್ನ ನೋಡಿದ್ರೆ ಸಾಕು ಉರಿದು ಬೀಳ್ತಾರೆ. ಪ್ರತಾಪ್ನ ಆಚೆ ಕಳಿಸೋಕೆ ಸಾಕಷ್ಟು ತಂತ್ರ ಉಪಾಯ ಎಲ್ಲವನ್ನೂ ಕೂಡ ಮಾಡಿದ್ರು, ಆದ್ರೆ ಅದು ನಡೀಲೇ ಇಲ್ಲ. ಯಾಕೆಂದ್ರೆ ವೋಟಿಂಗ್ ಪೋಲ್ ಡ್ರೋನ್ ಪ್ರತಾಪ್ ಕೈಲಿ ಜಾಸ್ತಿನೇ ಇದೆ. ಅಭಿಮಾನಿಗಳು ಜಾಸ್ತಿ ಡ್ರೋನ್ ಪ್ರತಾಪ್ಗೆನೆ ವೋಟ್ಗಳನ್ನ ಮಾಡ್ತಾ ಇರೋದು. ಆದ್ರೆ ಇದನ್ನ Vinay ಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಫ್ರಸ್ಟ್ರೇಷನ್ ಜಾಸ್ತಿ ಆಗ್ತಿದೆ. ಸಾಕಷ್ಟು ವಿಚಾರದಲ್ಲಿ ಡ್ರೋನ್ ಪ್ರತಾಪ್ ಮಾತಿಗೆ ಆಗಾಗ ಕೆಡಕ್ತಾ ಇರ್ತಾರೆ, ಕಾಲಿಳಿಯುತ್ತಿರ್ತಾರೆ, ಜೊತೆಗೆ ಉರಿಸ್ತಾ ಇರ್ತಾರೆ Vinay ಒಬ್ರು. ಆದ್ರೆ ತುಂಬಾನೇ ಪೇಷನ್ಸ್ ಇಂದ ಆಟವಾಡ್ತಿದ್ದಾರೆ ಡ್ರೋನ್ ಪ್ರತಾಪ್. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆಗಿದಾಗುತ್ತೆ, ಮುಂದೆ ನೋಡ್ಕೊಳ್ಳ, ಮುಂದೆ ನುಗ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನಾ? ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ ಅಥವಾ Vinay ಗೆ ಸಪೋರ್ಟ್ ಮಾಡ್ತೀರಾ? Vinay ಮತ್ತು ಡ್ರೋನ್ ಪ್ರತಾಪ್ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಆದ್ರೆ ಇಬ್ಬರು ಕೂಡ ಆಚೆ ಹೋಗೋದಿಲ್ಲ. ಯಾಕೆಂದ್ರೆ ಇಬ್ಬರು ಕೂಡ ಟಫ್ ಕಂಟೆಸ್ಟೆಂಟ್, ಇಬ್ಬರು ಕೂಡ ಫಿನಾಲೆಗೆ ಇರುವಂತ ಎಲ್ಲ ಪೊಟೆನ್ಷಿಯಲ್ ಇದೆ. ಆದ್ರೆ ಈ ಬಾರಿ ಬೇರೆ ಸ್ಪರ್ಧಿನ Big boss ಮನೆಯಿಂದ ಆಚೆ ಹೋಗೋದು. ಆದ್ರೆ ಪ್ರತಾಪ್ನ ಆಚೆ ಕಳಿಸಲು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ, ಆದ್ರೆ ಆಗ್ತಾ ಇಲ್ಲ. ಆದ್ರೆ ಡ್ರೋನ್ ಪ್ರತಾಪ್ ಈ ರೀತಿ ಕುತಂತ್ರ ಬುದ್ಧಿ ಏನೂ ಕೂಡ ಮಾಡ್ತಿಲ್ಲ. ಅವರ ಪಾಲಿಗೆ ಅವರು ಆಟ ಆಡ್ತಿದ್ದಾರೆ, ಸ್ವಇಚ್ಛೆಯಿಂದ ಆಟ ಆಡ್ತಿದ್ದಾರೆ. ಆದ್ರೆ Vinay ದ್ದು ಬೇರೆನೆ ಪ್ಲಾನ್ಗಳು, ಬೇರೆನೆ ಮೋಸ ಮಾಡೋದು ಆ ರೀತಿ ಎಲ್ಲ ಮಾಡ್ತಾರೆ. ಡ್ರೋನ್ ಪ್ರತಾಪ್ನ ತುಳಿಯುವುದಾಗಿರ್ಬೋದು, ಆಚೆ ಕಳಿಸೋಕೆ ಪ್ಲಾನ್ಗಳು ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ, ಅದು ವರ್ಕೌಟ್ ಆಗ್ತಿಲ್ಲ. ನೀವು ಯಾರಿಗೆ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡ್ತೀರಾ ಅಂತ ಮಿಸ್ ಮಾಡದೆ ತಿಳಿಸಿ. ಹಾಗೆ ಜೈ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ನಮ್ಮ ಒಂದು ಸಪೋರ್ಟ್ ಎಲ್ಲರಿಗೂ ಕೂಡ ಇರುತ್ತೆ, ಜೊತೆಗೆ ಡ್ರೋನ್ ಪ್ರತಾಪ್ಗೆ ಜಾಸ್ತಿ ಇರುತ್ತೆ.